ಮಹಾನ್ ವ್ಯಕ್ತಿಗಳು ಮಾತು ಹೇಳ್ತಿದ್ರು, ಸಾವಿಲ್ಲದ ಮನೆಯ ಸಾಸಿವೆ ಕಾಳನ್ನ ತೆಗೆದುಕೊಂಡು ಬಾ. ಆಧುನಿಕ ಜಗತ್ತಿನಲ್ಲಿ ಮೊಬೈಲ್ ಇಲ್ಲದ ಮನೆಯಿಂದ ಒಂದು ಹುಡುಗಿಯನ್ನ ಮದುವೆ ಆಗಿಕೊಂಡು ಬಾ ಅನ್ನೋ ಮಟ್ಟಕ್ಕೆ ಇವತ್ತು ಬಂದಿದ್ದೇವೆ. ಮೂಡ್ತಕ್ಕಂಥ ಪ್ರಶ್ನೆ, ಮೊಬೈಲ್ ಬಳಕೆ ಸರಿಯೋ ತಪ್ಪೋ, ಮೊಬೈಲ್ ಬಳಕೆ ಪೂರಕನೋ ಮಾರಕನೋ ಎಂಬ ಅಂಶವನ್ನು ನೋಡ್ತಾ ಹೋದಾಗ, ವೈಯಕ್ತಿಕವಾಗಿ ಮಾತಾಡ್ತಾ ಹೋದ್ರೆ ಮೊಬೈಲ್ ಬಳಕೆ ಪೂರಕ. ಮೊಬೈಲ್ ಬಳಕೆ ಯಾವ ರೀತಿ ಪೂರಕ? ಇವತ್ತಿನ ಆಧುನಿಕ ಯುಗದಲ್ಲಿ ಬದುಕ್ತಕ್ಕಂಥ ಮಾನವ ಸಂಪನ್ಮೂಲಗಳಾದ ನಾವು ಮೊಬೈಲ್ ಬಳಕೆಯನ್ನು ಯಾವ ಮಿತಿಯಲ್ಲಿ, ಯಾವ ಗತಿಯಲ್ಲಿ ಬಳಸಿಕೊಂಡು ನಮ್ಮನ್ನ ನಾವು ವೈಯಕ್ತಿಕವಾಗಿ ಅಭಿವೃದ್ಧಿಯನ್ನ ಪಡಿಸ್ಕೋಬೇಕು, ನಮ್ಮನ್ನ ನಾವು ಸಮಾಜದಲ್ಲಿ ಯಾವ ರೀತಿ ಗುರುತಿಸ್ಕೊಳ್ಬೇಕು. ಯಾಕಂತಂದ್ರೆ ನಾವು ಸಮಾಜದಲ್ಲಿ ಬದುಕಂತ ವ್ಯಕ್ತಿಗಳು, ಮಾನವ ಹೆಂಗಂತಂದ್ರೆ ಸಮಾಜದಲ್ಲಿ ಬದುಕಂತ ವ್ಯಕ್ತಿಗಳು ಸಮಾಜ ಅಥವಾ ಆಧುನಿಕ ಯುಗ ಯಾವ ರೀತಿ ಮುನ್ನುಗ್ತಾ ಇದೆಯೋ ಆ ರೀತಿಯಲ್ಲಿ ಕೂಡ ನಾವು ಬದುಕಬೇಕು. ಇವಾಗಿನ ಕಾಲದಲ್ಲಿ 21ನೇ ಶತಮಾನ ಕಲಿಯುಗ ಡಿಜಿಟಲೀಕರಣಗೊಳ್ತಕ್ಕಂಥ ಈ ಶತಮಾನದಲ್ಲಿ ಅತ್ಯಂತ ಎಲ್ಲರ ಕೈಯಲ್ಲಿ ಬದುಕ್ತಕ್ಕಂಥ ಅಂತಂದ್ರೆ ಆಂಡ್ರಾಯ್ಡ್ ಮೊಬೈಲ್ಗಳನ್ನ ನಾವೆಲ್ಲರೂ ಉಪಯೋಗ ಮಾಡ್ತೀವಿ. ಹಾಗಾದ್ರೆ ಈ ಮೊಬೈಲ್ ಬಳಕೆಯನ್ನ ಎಲ್ಲರೂ ಉಪಯೋಗ ಮಾಡ್ತಕ್ಕಂಥ ಒಂದು ಕಾರಣ ಅಂತ ಹೇಳಿದ್ರೆ, ಮೊಬೈಲ್ ಪೂರಕವಾದ ಅಂಶಗಳನ್ನ ಯಾವ ರೀತಿ ನೋಡ್ತಾ ಹೋಗ್ತೀವಿ ಅನ್ನೋದಾದ್ರೆ, ಪ್ರಸ್ತುತ ಜೀವನದಲ್ಲಿ ವಿದ್ಯಾರ್ಥಿಯ ಗತಿಯಲ್ಲಿ ವಿದ್ಯಾರ್ಥಿಯಾಗಿ ನಾವು ಇವತ್ತಿನ ಕಾಲೇಜಿನ ಮಟ್ಟದಲ್ಲಿ ನಾವು ಕಲಿತಾ ಇದ್ದೀವಿ ಅಂತಂದ್ರೆ ಪ್ರತಿಯೊಬ್ಬನಿಗೂ ಅಗತ್ಯವಾಗಿ ಮೊಬೈಲ್ಗಳು ಬೇಕೇ ಬೇಕು. ಕಾರಣ, ಮೊದಲನೇದಾಗಿ ನಾವು ಉದ್ದೇಶವನ್ನ ಇಟ್ಕೊಂಡು ಹೋಗ್ತಾ ಆದಾಗ ಗ್ರಾಮೀಣ ಪ್ರದೇಶದಲ್ಲಿ ಓದ್ತಕ್ಕಂಥ ಯುವಕರಾದಂಥ ನಾವುಗಳು ಎಲ್ಲೋ ದೆಹಲಿ ಅಥವಾ ದೆಹಲಿ, ಬೆಂಗಳೂರು ನಗರದಂತಕ್ಕಂಥ ನಡೀತಕ್ಕಂಥ ಇನ್ನಿತರ ಅಂತಾರಾಷ್ಟ್ರೀಯ ಮಟ್ಟದ ಪರೀಕ್ಷೆಗಳ ತಯಾರಿಯನ್ನ ನಾವು ಮಾಡಬೇಕು ವೈಯಕ್ತಿಕವಾಗಿ ಅಂತ ಅಂದ್ರೆ, ಕಾರಣವನ್ನ ಸಮಾಜದಲ್ಲಿ ನಾವು ಒಂದು ಉನ್ನತ ಸ್ಥಾನಕ್ಕೆ ಬರ್ಬೇಕಂತಂದ್ರೆ ಮೊದಲನೇದಾಗಿ ನಾವು ಬಳಕೆ ಮಾಡ್ತಕ್ಕಂಥ ಮೊದಲನೇ ವಸ್ತುನೇ ಮೊಬೈಲ್. ಈ ಮೊಬೈಲ್ ಕಾರಣವನ್ನ ನಾವು ಮಾರಕ ಅಂಶಗಳ ಪ್ರಮಾಣ ಇವತ್ತು ಎಷ್ಟರ ಮಟ್ಟಿಗೆ ಇದೆಯೋ ಪೂರಕವಾದ ಅಂಶಗಳನ್ನ ನಾವು ಗಣನೆಯನ್ನು ತೆಗೆದುಕೊಳ್ತಾ ಹೋಗ್ತೀವಿ. ಯಾಕಂತಂದ್ರೆ ವೈಯಕ್ತಿಕವಾಗಿ ನಾವು ಅಭಿವೃದ್ಧಿಯನ್ನ ಸಾಗಬೇಕು, ಅಭಿವೃದ್ಧಿಯನ್ನ ಗೊಳಿಸ್ಬೇಕಂತ ಹೋದಾಗ ಮೊಬೈಲ್ ಯಾವ ರೀತಿ ನಮ್ಗೆ ಉಪಯೋಗ ಆಗುತ್ತೆ ಅಂತಂದ್ರೆ, ಕೇವಲ ಆಂಡ್ರಾಯ್ಡ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇನ್ನಿತರ ಜಾಲತಾಣಗಳು ಮೊಬೈಲ್ ಅಲ್ಲಿ ಅಳವಡಿಕೆ ಇದ್ರೂ ಕೂಡ ಈ ಆ್ಯಪ್ ಆಗಿರ್ಬೋದು, ಇ ಲರ್ನಿಂಗ್ ಆಗಿರ್ಬೋದು, ಡಿಜಿಟಲೀಕರಣ ಆಗಿರ್ಬೋದು, ಈ ಸ್ನೇಹ ಆ್ಯಪ್ ಆಗಿರ್ಬೋದು, ಅನ್ ಅಕಾಡೆಮಿ ಆಗಿರ್ಬೋದು, ಇನ್ನಿತರ ವಿದ್ಯಾರ್ಥಿ ಉಪಯೋಗ ಆಗುವಂತ ಪ್ಲಾಟ್ಫಾರ್ಮ್ಗಳು ಇವತ್ತು ಮೊಬೈಲ್ ಲಭ್ಯ ಇದೆ ಅಂತಂದ್ರೆ ಯಾವ ರೀತಿ ಉಪಯೋಗ ಮಾಡಿಕೊಳ್ಳುತ್ತೇವೆ, ಉಪಯೋಗ ಮಾಡುವಂತಹ ವ್ಯಕ್ತಿಯ ಮನಸ್ಥಿತಿ, ಮಾನಸಿಕ ಸ್ಥಿತಿ, ಆತ ಸಮಾಜದಲ್ಲಿ ಯಾರ ಹತ್ರ ಬರೀತಾ ಇದ್ದಾನೆ ಅನ್ನೋ ಮೂಲ ಇಟ್ಕೊಂಡು ಆತ ಉಪಯೋಗ ಮಾಡುವುದರ ಮುಖಾಂತರ ಮೊಬೈಲ್ ಸರಿಯೋ ತಪ್ಪೋ ನಿರ್ಧಾರಯುತವಾಗಿದ್ದು ಆ ಉಪಯೋಗ ಮಾಡುವಂತ ವ್ಯಕ್ತಿಯ ಮೇಲೆ. ಉದಾಹರಣೆಗೆ ನಾವು ತಗೊಳ್ತಾ ಹೋದಾಗ ಅದೇ ಹೇಳಿದೆ, ಗ್ರಾಮೀಣ ಪ್ರದೇಶದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಮೊಬೈಲ್ಗಳನ್ನ ನಾವು ನೋಡಿ ಕಲಿತೀವಿ. ಇವತ್ತಿನ ಇಷ್ಟೊಂದು ತರಗತಿಯಲ್ಲಿ ನಾವು ಕೂತಾಗ ನಮಗೆ ಹಿಂದೆ ನಡೆದಂತ ಒಂದು ಅಹಿತಕರ ಘಟನೆ ಅಥವಾ ಸಾಂಕ್ರಾಮಿಕ ರೋಗಗಳು ಬಂದಾಗ ನಾವು ಸಂಪೂರ್ಣವಾಗಿ ಎಲ್ಲ ಕ್ಷೇತ್ರಗಳು ಮುಚ್ಚಿ ನಾವು ಕೈಗೊಂಡಿದ್ದು ನಮ್ಮ ಕೈಗೆ ಬಂದು ತಲುಪಿದ್ದೇ ಮೊಬೈಲ್. ಆ ಮೊಬೈಲ್ ಅವತ್ತಿನ ಒಂದು ಉಪಯೋಗ, ಅವತ್ತು ಮೊಬೈಲ್ ಇತ್ತು ಅನ್ನೋದ್ರಿಂದ ಅಷ್ಟು ವರ್ಷಗಳ ನಾವು ಕಲಿಕೆಯನ್ನ ಪೂರೈಸಿದ್ವಿ. ಅಷ್ಟು ವರ್ಷಗಳ ಕಲಿಕೆಯನ್ನು ನಿರಂತರವಾಗಿ ತಗೊಂಡು ಬಂದ್ರಿ. ಹಾಗಾದ್ರೆ ಮೊಬೈಲ್ ಅಷ್ಟೊಂದು ಬಳಕೆ, ಅಷ್ಟೊಂದು ಬೆಳವಣಿಗೆ, ಅಷ್ಟೊಂದು ವೈಯಕ್ತಿಕವಾಗಿ ನಾವು ಅಭಿವೃದ್ಧಿಗೋಸ್ಕರ ಮೊಬೈಲ್ ಬಳಸ್ಕೊಂಡ್ರು ಹೋದ್ರೆ, ಹಾಗಾದ್ರೆ ಮೊಬೈಲ್ ಬಳಕೆಯಿಂದ ಯಾವ್ದಾದ್ರು ಮಾರಕ ಅಂಶಗಳು ನಾವು ಗಣನೆಗೆ ತೆಗೆದುಕೊಳ್ಳುವುದಿಲ್ಲವೇ? ಯಾಕಂದ್ರೆ ಸಮಾಜದಲ್ಲಿ ಪ್ರತಿಯೊಂದನ್ನ ನಾವು ನೋಡ್ತಾ ಹೋದಾಗ ಒಂದು ವಸ್ತು ಆಗಿರ್ಲಿ, ಒಂದು ಕೆಲಸ ಆಗಿರ್ಲಿ, ಒಂದು ಕಾರ್ಯ ಆಗಿರ್ಲಿ, ಒಂದು ಸರ್ಕಾರದ ಯೋಜನೆಗಳಾಗಿರ್ಲಿ, ಇನ್ನಿತರವನ್ನು ತೆಗೆದುಕೊಂಡು ಹೋದಾಗ ಪೂರಕಗಳ ಪ್ರಮಾಣ ನಾವು ಎಷ್ಟು ಗಣನೆಗೆ ತೆಗೆಳ್ತೇವೆ ಅದರ ಅರ್ಧದಷ್ಟು ಅಥವಾ ಅದರ ಹೆಚ್ಚಷ್ಟು ನಾವು ಮಾರಕ ಅಂಶಗಳನ್ನು ನಾವು ತೆಗೆದುಕೊಳ್ಳಲೇಬೇಕು. ಹಾಗಾದ್ರೆ ಮೊಬೈಲ್ಗಳ ಬಳಕೆ ನಾವು ಪೂರಕವಾಗಿ ನಾವು ತೆಗೆದುಕೊಂಡು ಹೋದಾಗ ನಮಗೆ ಏನು ಬೇಕು ಬೇಡ ಎಂಬುದು ವಿಷಯಗಳನ್ನು ನಾವೇ ನಿರ್ಧಾರ ಮಾಡಿಕೊಂಡು ಬೇಕಾದ ವಿಷಯಗಳಿಗೆ ಮಹತ್ವವನ್ನು ಕೊಟ್ಟು ನಮ್ಮನ್ನು ನಾವು ಸಬಲನಾಗಿ ನಮ್ಮನ್ನು ನಾವು ವೈಯಕ್ತಿಕವಾಗಿ ಅಳವಡಿಸ್ಕೊಳ್ಬಹುದು. ಇವತ್ತಿನ ಕಾಲದಲ್ಲಿ ಮೊಬೈಲ್ ಬಳಕೆ ಯಾವ ರೀತಿ ಸಾಮಾಜಿಕ ಜಾಲತಾಣ ಗುರುತಿಸ್ಕೊಳ್ತಾ ಇದೆ ಅಂತಂದ್ರೆ, ಯೂಟ್ಯೂಬ್ಗಳ ಮುಖಾಂತರ ತನ್ನದೇ ಆದ ಚಾನೆಲ್ಗಳನ್ನು ತೆಗೆದುಕೊಂಡು ತನ್ನದೇ ಆದ ಸ್ವಾವಲಂಬನೆಗೋಸ್ಕರ ಎಲ್ಲಿ ಇತರರ ಕೈಯಲ್ಲಿ ಕೆಲಸ ಮಾಡುವಂತೆ ಮನುಷ್ಯನ ಬೌದ್ಧಿಕ ಸಾಮರ್ಥ್ಯವನ್ನು ಉಪಯೋಗ ಮಾಡಿಕೊಂಡು ಮನುಷ್ಯನಿರ್ತಕ್ಕಂಥ ತನ್ನದೇ ಆದಂತಹ ಸ್ಕಿಲ್ ಅಂತಂದ್ರೆ ಕೌಶಲ್ಯಗಳನ್ನ ಅಭಿವೃದ್ಧಿಪಡಿಸಿಕೊಂಡು ತನ್ನದೇ ಆದ ಭಾಷೆಯ ಮುಖಾಂತರ ಆಗಿರ್ಬೋದು, ಅಡುಗೆ ಮುಖಾಂತರ ಆಗಿರ್ಬೋದು, ಸಮಾಜದಲ್ಲಿರ್ತಕ್ಕಂಥ ಘಟನೆಗಳನ್ನ ಮಾಧ್ಯಮದ ಮೂಲಕ ಜನರಿಗೆ ತೋರಿಸುವುದಾಗಿರ್ಬೋದು, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಪಾಂಡಿತ್ಯ, ತಮ್ಮದೇ ಆದ ಅನುಭವ ಹೊಂದಿದಂತ ವ್ಯಕ್ತಿಗಳು ಮೊಬೈಲ್ಗಳನ್ನು ಬಳಸಿಕೊಂಡು ಡಿಜಿಟಲೀಕರಣಗೊಳ್ತಕ್ಕಂಥ ಈ ಕ್ಷೇತ್ರದಲ್ಲಿ ತಮ್ಮದೇ ಆದ ಸ್ವಾವಲಂಬನೆ ಮಾಡಿಕೊಂಡು ಇವತ್ತಿಗೂ ಮುನ್ನುಗ್ತಾ ಇದ್ದಾರೆ. ಹಾಗಾದ್ರೆ ಮೊಬೈಲ್ಗಳ ಅತಿಯಾದ ಬಳಕೆಯಿಂದ ಒಂದು ಕಡೆ ನಾವು ಪೂರಕ ಅಂಶಗಳನ್ನು ನೋಡ್ತಾ ಹೋದಾಗ ಇವತ್ತಿಗೂ ಕೂಡ ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾಗಳಲ್ಲಿ ತನ್ನದೇ ಆದ ವೈಯಕ್ತಿಕವಾಗಿ ಮಾರಕ ಅಂಶಗಳು ಕೂಡ ಪ್ರಮಾಣವನ್ನು ಕಾಣ್ತಾ ಇರ್ತಕ್ಕಂಥದ್ದು. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಇನ್ಸ್ಟಾಗ್ರಾಮ್ಗಳನ್ನು ಯೂಸ್ ಮಾಡ್ತೀವಿ, ಫೇಸ್ಬುಕ್ ಅನ್ನು ಯೂಸ್ ಮಾಡ್ತೀವಿ, ವಾಟ್ಸ್ಆಪ್ ಯೂಸ್ ಮಾಡ್ತೀವಿ, ಟ್ವಿಟರ್ ಯೂಸ್ ಮಾಡ್ತೀವಿ, ಹಲವಾರು ಆ್ಯಪ್ಗಳನ್ನ ಯೂಸ್ ಮಾಡಿದಾಗ ಕೂಡ ಇವತ್ತಿಗೂ ವೈಯಕ್ತಿಕವಾಗಿ ಮನುಷ್ಯನ ಮೇಲೆ ಹಲವಾರು ಮಾರಕ ಅಂಶಗಳನ್ನು ಕೂಡ ಇವತ್ತಿಗೂ ವ್ಯತಿರಿಕ್ತವಾಗಿ ಪರಿಣಾಮ ಬೀರ್ತಾ ಇದ್ದಾವೆ. ನಾವು ಬೇಕಾಗ್ತಕ್ಕಂಥದ್ದು ಮೊಬೈಲ್ಗಳನ್ನು ನಾವು ಸರಿಯಾಗಿ ಬಳಸಿಕೊಂಡಾಗ ನಮ್ಮನ್ನು ನಾವು ಏನ್ ಗುರುತಿಸ್ಕೊಳ್ಬಹುದು, ನಮ್ಮಲ್ಲಿ ನಾವು ಏನ್ ತಯಾರಿ ಮಾಡ್ಕೋಬಹುದು, ನಮ್ಮದೇ ಆದ ವೈಯಕ್ತಿಕವಾಗಿ ನಿರ್ಧಾರಗಳನ್ನ ಅಳವಡಿಸಿಕೊಂಡಾಗ ಯಾವ ರೀತಿ ನಾವು ಸಬಲತೆಯನ್ನು ಕಾಣ್ಬೋದು. ಅದು ಒಂದೇ ಕ್ಷೇತ್ರವನ್ನು ಕಡೆಗಣನೆ ಮಾಡದೆ ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ವೈಜ್ಞಾನಿಕವಾಗಿ ಆಗಿರ್ಬೋದು, ತಂತ್ರಜ್ಞಾನವನ್ನಾಗಿರ್ಬೋದು, ಹಲವಾರು ಕ್ಷೇತ್ರದಲ್ಲಿ ಮೊಬೈಲ್ ಬಳಕೆ ಇವತ್ತಿಗೂ ಕೂಡ ತನ್ನದೇ ಆದ ಅಳವಡಿಸಿಕೊಂಡು ಅದು ಮಾನವನ ಮೇಲೆ ವ್ಯತಿರಿಕ್ತವಾಗಿ ಪರಿಣಾಮವನ್ನು ಬೀರ್ತಾ ಇದೆ. ಮಾನವ ಅದನ್ನು ಯಾವ ರೀತಿ ಅಳವಡಿಸಿಕೊಂಡು ಮುನ್ನುಗ್ತಾ ಇದ್ದಾನೆ ಅನ್ನೋದು ಆತನ ಮಾನಸಿಕ ಸ್ಥಿತಿಯ ಮೇಲೆ ಅವಲಂಬನೆಯನ್ನ ಕಾಣ್ತಕ್ಕಂಥ ಹೋಗ್ಬೋದು. ಇವತ್ತು ಡಿಜಿಟಲೀಕರಣಗೊಳ್ತಾ ಇರ್ತಕ್ಕಂಥ ನಾವು ಮೊಬೈಲ್ಗಳನ್ನ ಬೇಡ ಅನ್ನೋ ಉದ್ದೇಶದಿಂದ ಸರಿ, ಮೊಬೈಲ್ಗಳು ನಮಗೆ ತಪ್ಪು, ಮೊಬೈಲ್ಗಳ ಬಳಕೆಯಿಂದ ನಾವು ಸಂಪೂರ್ಣವಾಗಿ ಹಾಳಾಗ್ತೀವಿ, ಮೊಬೈಲ್ಗಳು ಇಲ್ಲದೆ ಇದ್ದಂದ್ರೆ ಏನೂ ಇಲ್ಲ. ಇವತ್ತಿನ ವೇದಿಕೆ ಮೇಲೆ ಇಷ್ಟೊಂದು ಮಾತಾಡ್ತಾ ಇದ್ದೀನಿ ಅಂದ್ರೆ ಪ್ರಾಮಾಣಿಕವಾಗಿ ಮೊಬೈಲ್ ಇರೋದ್ರಿಂದ ನಾನು ಇಷ್ಟೊಂದು ಮಾತಾಡ್ತಾ ಇದ್ದೀನಿ. ಮೊಬೈಲ್ಗಳಲ್ಲಿ ಮಾಹಿತಿಯನ್ನ ಸಂಗ್ರಹಣೆ ಮಾಡ್ಕೊಂಡೇ ನಾನು ಇಷ್ಟೊಂದು ಮಾತಾಡ್ತಾ ಇದ್ದೀನಿ.
ಮೊಬೈಲ್ ಇರಲಿಲ್ಲ ಅಂತಂದ್ರೆ ನಾವು ಅಲ್ಲೇ ಇದು ವಿಷಯಗಳ ಸಂಗ್ರಹಣೆ ಇಲ್ಲೇ ಇರ್ತಿತ್ತು. ಹಾಗಾಗಿ ಸಂಪೂರ್ಣವಾಗಿ ಹೇಳ್ಬೇಕಂದ್ರೆ ಮೊಬೈಲ್ ಬಳಕೆ ಮಾನವನಿಗೆ ಅತ್ಯವಶ್ಯಕ, ಬೇಕೇ ಬೇಕು. ಗಾಳಿ, ನೀರು ಮಾನವನಿಗೆ ಎಷ್ಟು ಅಮೂಲ್ಯವೋ ಇವತ್ತು ಮೊಬೈಲ್ ಕೂಡ ಅಷ್ಟೇ ಅತ್ಯಮೂಲ್ಯವಾಗಿದೆ ಅಂತ ಹೇಳ್ತಾ ಮೊಬೈಲ್ಗಳ ಬಳಕೆ ಪೂರಕ ಪೂರಕ. ಧನ್ಯವಾದ.